ಜ್ಞಾನ ಭಕ್ತಿ ವೈರಾಗ್ಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಎಷ್ಟೋ ಜನ ನನ್ನಲ್ಲಿ ಕೇಳಿದರೂ ಕೂಡ, ನೀವು ಯಾಕೆ ಪುರಂದರದಾಸರ ಕೀರ್ತನೆಗಳನ್ನು ಹೇಳಬಾರ್ದು ಅಥವಾ ಹಾಡಬಾರ್ದು ಅಂತ. ನಾನು ನಾನ್ ಸಿಂಗರ್ ಆಗಿದ್ದರೂ ಕೂಡ, ಸಂಗೀತ ಕಲ್ತಿದ್ರೂ ಕೂಡ ಪುರಂದರದಾಸರ ಕೀರ್ತನೆಗಳನ್ನ ನಾವು ಅಚ್ಚುಕಟ್ಟಾಗಿ ಕಲಿಯುವಂತಹ ಪ್ರಯತ್ನವನ್ನು ಪ್ರತಿ ಮನುಷ್ಯರು ಮಾಡಬೇಕು. ಯಾಕಂದರೆ ಅವರು ತಮ್ಮ ಕೀರ್ತನೆಗಳಲ್ಲೇ ಎಷ್ಟೋ ಸಂದೇಶವನ್ನು ಸಮಾಜಕ್ಕೆ ಕೊಟ್ಟಿದ್ದಾರೆ. ಅಂತಹ ಕೀರ್ತನೆಗಳನ್ನು ನಾವು ಹಾಡುವುದರ ಮೂಲಕ, ಒಂದು ಪ್ರಯತ್ನದ ಮೂಲಕ ಈ ಜ್ಞಾನ ಭಕ್ತಿ ವೈರಾಗ್ಯದ ಒಂದು ಚಾನೆಲ್ ಮುಖಾಂತರ ಆ ಪ್ರಯತ್ನವನ್ನು ಮಾಡೋಣ ಎಂಬ ಒಂದು ನಿಟ್ಟಿನಲ್ಲಿ ಮೊದಲಿನ ದಿನ ಇವತ್ತು ಅವರ ಒಂದು ಕೀರ್ತನೆಯಿಂದ ಶುರು ಮಾಡೋಣ. ಶ್ರೀ ಪುರಂದರದಾಸರ ಕೀರ್ತನೆ ಇವತ್ತಿನಾಗಿದೆ. ಹಾಡು ದಾಸನ ಮಾಡಿಕೊ ಎನ್ನ. ಎಷ್ಟೋ ಜನಕ್ಕೆ ತುಂಬ ಚೆನ್ನಾಗಿ ಗೊತ್ತಿದೆ ಈ ಹಾಡು ಕೂಡ. ಅದನ್ನು ನಾನು ಈ ಸಂಚಿಕೆಯಲ್ಲಿ ಹೇಳುವುದರ ಮುಖಾಂತರ ಶ್ರೀ ಪುರಂದರದಾಸರ ಕೀರ್ತನೆಗಳನ್ನು ಹಾಡೋಣ ಅಂತ ಒಂದು ಚಿಕ್ಕ ಪ್ರಯತ್ನವನ್ನು ಹಾಗೂ ಸ್ನೇಹಿತರ ಒಂದು ಪ್ರೋತ್ಸಾಹದೊಂದಿಗೆ ಹಾಗೂ ತಮ್ಮೆಲ್ಲರ ಆಶೀರ್ವಾದದೊಂದಿಗೆ ಶುರು ಮಾಡ್ತಿದ್ದೀನಿ. ದಾಸನ ಮಾಡಿಕೊ ಎನ್ನ, ದಾಸನ ಮಾಡಿಕೊ ಎನ್ನ, ಸ್ವಾಮಿ ಸಾಸಿರನಾಮದ ವೆಂಕಟರಮಣ, ದಾಸನ ಮಾಡಿಕೊ ಎನ್ನ. ದುರಬುದ್ಧಿಗಳನ್ನೆಲ್ಲ ಬಿಡಿಸೋ, ನಿನ್ನ ಕರುಣ ಕವಚವೆನ್ನ ಹರಣಕ್ಕೆ ತೋರಿಸೋ, ದುರಬುದ್ಧಿಗಳನ್ನೆಲ್ಲ ಬಿಡಿಸೋ. ಚರಣ ಸೇವೆ ಎನಗೆ ಕೊಡಿಸೋ ಅಭಯ, ಕರಪುಷ್ಪವೆನ್ನ ಶಿರದಲ್ಲಿ ಮೂಡಿಸೋ, ದಾಸನ ಮಾಡಿಕೊ ಎನ್ನ ಸ್ವಾಮಿ ಸಾಸಿರನಾಮದ ವೆಂಕಟರಮಣ, ದಾಸನ ಮಾಡಿಕೊ ಎನ್ನ. ದೃಢಭಕ್ತಿ ನಿನ್ನಲ್ಲಿ ಬೇಡಿ, ನಾ ಅಡಿಗಿರುಗುವೆನಯ್ಯ ಅನುದಿನ ಪಾಡಿ, ದೃಢ ಭಕ್ತಿ ನಿನ್ನಲ್ಲಿ ಬೇಡಿ. ಕಡೆಗಣ್ಣಲೇ ಕೆನ್ನ ನೋಡಿ ಬಿಡುವೆ, ಕೊಡು ನಿನ್ನ ಧ್ಯಾನವ ಮನಸುಚಿ ಮಾಡಿ, ದಾಸನ ಮಾಡಿಕೊ ಎನ್ನ ಸ್ವಾಮಿ. ಸಾಸಿರನಾಮದ ವೆಂಕಟರಮಣ, ದಾಸನ ಮಾಡಿಕೊ ಎನ್ನ. ಮರೆ ಹೊಕ್ಕವರ ಕಾಯುವ ಬಿರುದು ಎನ್ನ, ಮರೆಯದೆ ರಕ್ಷಣೆ ಮಾಡಯ್ಯ ಪೊರೆದು, ಮೊರೆ ಹೊಕ್ಕವರ ಕಾಯುವ ಬಿರುದು. ದುರಿತಗಳೆಲ್ಲವ ತರಿದು, ದುರಿತಗಳೆಲ್ಲವ ತರಿದು, ಸಿರಿ ಪುರಂದರ ವಿಠಲನ ಎನ್ನನ ಪೊರೆದು, ದಾಸನ ಮಾಡಿಕೊ ಎನ್ನ ಸ್ವಾಮಿ. ಸಾಸಿರನಾಮದ ವೆಂಕಟರಮಣ, ದಾಸನ ಮಾಡಿಕೊ ಎನ್ನ. ಇದು ನನಗೆ ಬಹಳ ಇಷ್ಟವಾದಂತಹ ಪುರಂದರದಾಸರ ಒಂದು ಕೀರ್ತನೆ. ನನಗೆ ಯಾವಾಗಾದರೂ ಮನಸ್ಸಿಗೆ ಬೇಜಾರಾಯಿತು ಅಥವಾ ಭಗವಂತನಲ್ಲಿ ನಾವು ಸದಾ ದಾಸರನ್ನಾಗಿ ನಮ್ಮನ್ನು ಮಾಡ್ಕೋ, ಯಾಕಂದರೆ ನಿನ್ನ ಭಕ್ತಿ ಎಂತಹದ್ದು ಅಂದರೆ ಜನ್ಮ ಜನ್ಮಕ್ಕೂ ಬೇಕಾಗಿರುವಂತಹ ಅನನ್ಯವಾದ ಭಕ್ತಿಯನ್ನು ಕೊಡುವಂಥ ಕೇಳುವಂಥ ಮುಖಾಂತರ ಶ್ರೀ ಪುರಂದರದಾಸರು ಈ ಕೀರ್ತನೆಯನ್ನು ರಚಿಸಿದ್ದಾರೆ. ಅತ್ಯಂತ ಸುಮಧುರವಾಗಿ ಬರೆದಿರುವಂತಹ ಕಾರಣ ಏನಾದರೂ ಹಾಡಿದ್ದಲ್ಲಿ ತಪ್ಪಿದ್ದಲ್ಲಿ ಕ್ಷಮೆಯಾಚಿಸ್ತೀನಿ. ಇದು ನನ್ನ ಒಂದು ಚಿಕ್ಕ ಪ್ರಯತ್ನವಾಗಿತ್ತು. ಎಲ್ಲರೂ ಕೂಡ ಇದೇ ರೀತಿ ಪುರಂದರದಾಸರ ಕೀರ್ತನೆಯೊಂದಿಗೆ ಕೈ ಜೋಡಿಸಿ ಅವರ ಕೀರ್ತನೆಯನ್ನು ಕೇಳುವಂತಹ ಹಾಗೂ ಹೇಳುವಂತಹ ಭಾಗ್ಯ ನಮ್ಮದಾಗಲಿ ಅಂತ ಕೇಳ್ಕೊತ ಭಗವಂತನಲ್ಲಿ ಪ್ರಾರ್ಥಿಸುತ್ತಾ ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.